Hi guys, welcome back to my YouTube channel G R Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೈಸ್, ತುಂಬಾನೇ ಡೇಸ್ ಆಗಿತ್ತು ನಾನು ವಿಡಿಯೋ ಅಪ್ಲೋಡ್ ಮಾಡಿ ಚಾನಲಲ್ಲಿ. ಸೊ ಸಾರಿ ಅಂತ ನಾನು ಕೇಳ್ಕೊತೀನಿ, because ನಾನು ವರ್ಕ್ ಪ್ರೆಷರ್ ಇರೋದ್ರಿಂದ ಟೈಮೇ ಸಾಲ್ತಾ ಇರಲಿಲ್ಲ ನಾನು ವಿಡಿಯೋ ಮಾಡೋದಕ್ಕೆ. ವಿಡಿಯೋ ಮಾಡಿದ್ರು ಎಡಿಟಿಂಗ್ ಮಾಡೋದಕ್ಕೆ ನಂಗೆ ತುಂಬಾ ಟೈಮ್ ಹಿಡಿತಾ ಇತ್ತು. ಸೊ ಟೈಮ್ ಸಾಕಾಗ್ತಾ ಇರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋದು ತುಂಬ ಲೇಟ್ ಆಯಿತು ಗೈಸ್. ಸೊ ಕ್ಷಮಿಸಿ. ಇನ್ನು ಮುಂದೆ ವೀಡಿಯೋಸು ಎವ್ರಿ ಡೇ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಬಂದು ತುಂಬಾ ನನಗೆ ಮೋಸ್ಟ್ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. Because ನಂಗೆ ಕಮೆಂಟ್ ಹಾಕಿದ್ರು, ಹೇರ್ ಫಾಲ್ ತುಂಬ ಆಗ್ತಾ ಇದೆ ಮತ್ತು ಈ ಪೋರ್ಷನ್ಸಲ್ಲೆಲ್ಲ ಹೇರ್ ಫಾಲ್ ಆಗ್ತಾ ಇದೆ, ಹೇರ್ ಫ್ರಂಟಲ್ಲೆಲ್ಲ ಅಂತ ಕೇಳ್ತಾ ಇದ್ರು. ಅದಕ್ಕೋಸ್ಕರ ತುಂಬಾ ಶಾರ್ಟ್ ಪೀರಿಯಡಲ್ಲಿ ಜಸ್ಟ್ ಫೈವ್ ಮಿನಿಟ್ಸ್ ಟೈಮ್ ತೊಗೊಂಡು ಮನೇಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ಗೈಸ್. ಸೊ ಬನ್ನಿ, ಜಸ್ಟ್ ತ್ರೀ ಇಂಗ್ರೀಡಿಯೆಂಟ್ಸ್ ಇದ್ರೆ ಸಾಕು, ಮನೇಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಈ ಹೇರ್ ಆಯಿಲ್ನ ಹಚ್ಕೊಂಡ್ರೆ ಜಸ್ಟ್ ನೀವು ಒನ್ ವೀಕ್ ಆರ್ ಫಿಫ್ಟೀನ್ ಡೇಸಲ್ಲೇ ನಿಮ್ಮ ಹೇರು ಬೇಗ ಗ್ರೋತ್ ಆಗುತ್ತೆ ಗೈಸ್. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಲೈವ್ ಆಗಿ ನಿಮ್ಗೆ ಹಚ್ಕೊಂಡು ತೋರಿಸ್ತೀನಿ. ಈ ಆಯಿಲ್ನ ನೀವು ಯೂಸ್ ಮಾಡಿದ್ರೆ ನಿಮ್ಗೆ ಖಂಡಿತ ಗುಡ್ ರಿಸಲ್ಟ್ ಸಿಗೆ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೈಸ್, ಈ ಹೇರ್ ಆಯಿಲ್ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಬೇಕಾಗಿರೋ ಪದಾರ್ಥ ಬಂದು ಮೆಂತ್ಯ ಮತ್ತು ಬ್ಲ್ಯಾಕ್ ಜೀರಾ ಅಂತ ಕರೀತಾರೆ, ಕಪ್ಪು ಜೀರಿಗೆ ಮತ್ತು ಕರಿಬೇವು, ಕರಿಬೇವಿನ ಎಲೆಗಳನ್ನ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು, ಆರಾಮಾಗಿ ನಾವು ಜಸ್ಟ್ ಫೈವ್ ಮಿನಿಟ್ಸಲ್ಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಗೈಸ್, ನಾನು ಮೊದಲನೇ ಪದಾರ್ಥ ಯೂಸ್ ಮಾಡ್ತಾ ಇರೋದು ಬಂದು ಮೆಂತ್ಯ ಕಾಳುಗಳು. ಮೆಂತ್ಯ ಕಾಳುಗಳಲ್ಲಿ vitamin B and protein, iron content ಇರೋದ್ರಿಂದ ನಮ್ಮ ಕೂದಲು ಸಮೃದ್ಧವಾಗಿ ಗ್ರೋತ್ ಆಗಲು ಮೆಂತ್ಯ ಕಾಳುಗಳು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಏಕೆಂದರೆ ಮೆಂತ್ಯ ಕಾಳುಗಳಲ್ಲಿ anti bacterial and anti fungal ಗುಣಲಕ್ಷಣಗಳು ಇರೋದ್ರಿಂದ ನಮ್ಮ ನೆತ್ತಿಯ ತುರಿಕೆ ಆರ್ ತಲೆ ಒಟ್ಟನ್ನು ಕೂಡ ಕಡಿಮೆ ಮಾಡಿ ನಮ್ಮ ಕೂದಲನ್ನ ಬೇಗ ಗ್ರೋತ್ ಮಾಡಲು ಸಹಾಯ ಮಾಡುತ್ತೆ. ಆ್ಯಂಡ್ ವಿಟಮಿನ್ ಸಿ ಇರೋದ್ರಿಂದ ಮೆಂತ್ಯ ಕಾಳುಗಳು ನಮ್ಮ ಕೂದಲನ್ನ ಹೇರ್ ಫಾಲ್ ಕಂಟ್ರೋಲ್ ಮಾಡೋದಲ್ಲದೆ ಹೊಸ ಕೂದಲು ಕೂಡ ಗ್ರೋತ್ ಮಾಡಲು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ನಮ್ಮ ನೆತ್ತಿಯ ಆರೋಗ್ಯನೂ ಕೂಡ ಕಾಪಾಡುತ್ತೆ ಈ ಮೆಂತ್ಯ ಕಾಳುಗಳು. ಆ್ಯಂಡ್ ಮೆಂತ್ಯದಲ್ಲಿ vitamin B one, thiamine, vitamin B three niacin and vitamin B six ಪಿರಡಾಕ್ಸಿನ್ಗಳು ಸಮೃದ್ಧವಾಗಿ ಇರೋದ್ರಿಂದ ನಮ್ಮ ನೆತ್ತಿಯನ್ನು ಪೋಷಿಸಲು ಈ ಮೆಂತ್ಯ ಕಾಳುಗಳು ತುಂಬಾ ಸಹಾಯ ಮಾಡ ಹೇಳ್ಬೋದು ಗೈಸ್. ಸ್ವಲ್ಪ ಕ್ವಾಂಟಿಟಿ ತೊಗೊಂಡಿದ್ದೀನಿ ಗೈಸ್, ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ನಾನು ಈ hair oil just one month ಬರೋದಕ್ಕೆ ಅಂತಲೇ ಸ್ವಲ್ಪ ಕ್ವಾಂಟಿಟಿ ನಾನು ಈ ಮೆಂತ್ಯ ಕಾಳುಗಳನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸರ್ ನೆಕ್ಸ್ಟ್ ನಾನು ಯೂಸ್ ಮಾಡ್ತಾ ಇರೋ ಪದಾರ್ಥ ಬಂದು ಗೈಸ್ ಕಪ್ಪು ಜೀರಿಗೆ, ಅಂದರೆ ಬ್ಲ್ಯಾಕ್ ಜೀರಾ ಅಂತಲೂ ಕೂಡ ಕರೀತಾರೆ. ಇದು ನಿಮಗೆ ಸೂಪರ್ ಮಾರ್ಕೆಟು, ಪ್ರಾವಿಷನ್ ಸ್ಟೋರ್ಸಲ್ಲೆಲ್ಲ ಸಿಗುತ್ತೆ ಗೈಸ್ ಈ ಕಪ್ಪು ಜೀರಿಗೆ. ಈ ಕಪ್ಪು ಜೀರಿಗೆನ ನಾನು ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಹೇರ್ ಆಯಿಲ್ಗೆ ಅಂತಂದರೆ, ಕಪ್ಪು ಜೀರಿಗೆ ನಮ್ಮ ಕೂದಲನ್ನ ಸ್ಟ್ರಾಂಗ್ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಬಿಳಿ ಕೂದಲು ಬಾರದಂಗೆ ತಡೆಗಟ್ಟಲು ನಮ್ಮ ಕೂದ್ ಕಪ್ಪು ಕೂದಲನ್ನ ಬರೋದಕ್ಕೆ ಇದು ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ತಲೆ ಹುಟ್ಟನ್ನು ಕೂಡ ನಿವಾರಣೆ ಮಾಡುತ್ತೆ ಈ ಕಪ್ಪು ಜೀರಿಗೆ. ಆ್ಯಂಡ್ ಈ ಕಪ್ಪು ಜೀರಿಗೆಯಲ್ಲಿ ಹೈಡ್ರೇಟಿಂಗ್ ಗುಣಲಕ್ಷಣಗಳು ಇರೋದ್ರಿಂದ ನಮ್ಮ ಕೂದಲಿನ ತುದಿ ಒಡೆತನೂ ಕೂಡ ಕಡಿಮೆ ಮಾಡಿ ನಮ್ಮ ಕೂದಲನ್ನ ಬೇಗ ಗ್ರೋತ್ ಮಾಡಲು ಇದು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು ಗೈಸ್. ಆ್ಯಂಡ್ ಕಪ್ಪು ಜೀರಿಗೆಯಲ್ಲಿ ಒಳ್ಳೆಯ ಪೋಷಕಾಂಶಗಳು ಇರೋದ್ರಿಂದ ನಮ್ಮ ನೆತ್ತಿಯ ಆರೋಗ್ಯವನ್ನು ಕೂಡ ಸುಧಾರಿಸುತ್ತೆ ಈ ಕಪ್ಪು ಜೀರಿಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಕ್ವಾಂಟಿಟಿ ಈ ಕಪ್ಪು ಜೀರಿಗೆನ ಈ ಹೇರ್ ಆಯಿಲ್ಗೆ ಯೂಸ್ ಮಾಡ್ಕೋತಾ ಇದ್ದೀನಿ. ನಾನು ನೆಕ್ಸ್ಟ್ ಯೂಸ್ ಮಾಡ್ತಾ ಇರೋ ಪದಾರ್ಥ ಬಂದು ಗೈಸ್ ಕರಿಬೇವಿನ ಎಲೆಗಳು, ಕರಿ ಲೀವ್ಸ್ ಅಂತ ಕರೀತಾರೆ. ಈ ಕರಿ ಲೀವ್ಸಲ್ಲಿ, ಕರಿಬೇವಿನ ಎಲೆಗಳಲ್ಲಿ ಪ್ರೋಟೀನ್ ಅಂಶ ಇರೋದ್ರಿಂದ ನಮ್ಮ ಕೂದಲು ಬೇಗನೆ ಬೆಳೆಯಲು ಕಪ್ ಈ ಕರಿಬೇವಿನ ಎಲೆಗಳು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಆ್ಯಂಡ್ ಕರಿಬೇವಿನ ಎಲೆಗಳಲ್ಲಿ ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಕೂದಲು ಬುಡದಿಂದನೇ ಕೂಡ ಸ್ಟ್ರಾಂಗ್ ಆಗುತ್ತೆ. ಆ್ಯಂಡ್ ನಮ್ಮ ಕೂದಲು ಶೈನಿಯಾಗಿ ಹೊಳಪು ತರಲು ಈ ಕರಿಬೇವು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಕರಿಬೇವಿನ ಎಲೆಗಳು ನಮ್ಮ ಕೂದಲನ್ನ ಶೈನಿ ಹಾಗೂ ಸಿಲ್ಕಿಯಾಗಿ ಬರಲು ಇದು ತುಂಬಾ ಹೆಲ್ಪ್ ಮಾಡುತ್ತೆ ಗೈಸ್. ಆ್ಯಂಡ್ ಈ ಕರಿಬೇವಿನ ಎಲೆಗಳನ್ನ ಯೂಸ್ ಮಾಡಿದ್ರೆ ನಮ್ಮ ಹೇರ್ ವಾಲ್ಯೂಮ್ ಏನಾದರೂ ಕಡಿಮೆ ಇದ್ದರೂ ಕೂಡ ನಮ್ಮ ಹೇರು ಕೂಡ ಬೇಗ ಗ್ರೋತ್ ಆಗುತ್ತೆ. ಆ್ಯಂಡ್ ತೆಳು ಕೂದಲು ಇದ್ದರೆ ದಪ್ಪ ಆಗಲು, ಉದ್ದ ಆಗಲು ಈ ಕರಿಬೇವು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಗೈಸ್. ಅದಕ್ಕೋಸ್ಕರ ಸ್ವಲ್ಪ ಕ್ವಾಂಟಿಟಿ ಯೂಸ್ ಮಾಡ್ತಾ ಇದ್ದೀನಿ ಈ ಕರಿಬೇವು. ಈ ಮೂರು ಪದಾರ್ಥ ಇದ್ದರೆ ಸಾಕು, ನೀವು ಆರಾಮಾಗಿ ನೀವು ಮನೇಲೇ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಸೊ ಗೈಸ್, ನಾನು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಇದು ಬಿಸಿ ಕಾಯಕ್ಕಿಟ್ಟಿದ್ದೀನಿ. ಇದಕ್ಕೆ ಸ್ವಲ್ಪ ಮೆಂತ್ಯ ಕಾಳುಗಳನ್ನ ಹಾಕೋತಾ ಇದ್ದೀನಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ, because ಇದನ್ನು ನಾವು ಹುರ್ಕೋಬೇಕು ಸ್ವಲ್ಪ. ಇದು ಬ್ರೌನಿಶ್ ಆಗೋ ತನಕ ಹುರ್ಕೊಳ್ಳಿ ಗೈಸ್. ಅದು ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕು ಮೆಂತ್ಯ ಕಾಳುಗಳನ್ನ. ನಾನು ಈ ಥರ ಹುರ್ಕೋತಾ ಇದ್ದೀನಲ್ಲ, ಈ ಥರ ಹುರ್ಕೊಳ್ಳಿ, ಸಿಮ್ಮಲ್ಲೇ ಹುರ್ಕೊಳ್ಳಿ, ಯಾಕೆಂದರೆ ಅದು ಸೀದೋಗ್ಬಿಟ್ರೆ ಒಂದೊಂಥರ ಚೆನ್ನಾಗಿರಲ್ಲ. ಸೊ ಸೀಬಾರ್ದು, ಬ್ರೌನಿಶ್ ಆಗಬೇಕು, ಅಂದರೆ ಕಂದು ಬಣ್ಣ ಬರಬೇಕು ಮೆಂತ್ಯ ಕಾಳುಗಳು, ಅಷ್ಟಕ್ಕೆ ಮಾತ್ರ ಹುರ್ಕೊಳ್ಳಿ.
ಹ್ಞೂ ಗೈಸ್, ನೋಡ್ತಾ ಇದ್ದೀರಾ, ಬ್ರೌನಿಶ್ ಆಗಿದೆ ಮತ್ತು ಸಿಡಿತಾ ಇದೆ ಮೆಂತ್ಯ ಕಾಳುಗಳು. ನೋಡಿ, ಸಿಡಿತಾ ಇದೆ. ಆ ಥರ ಸಿಡಿತಾ ಇದೆ ಅಂದರೆ ಆಲ್ರೆಡಿ ಇದು ಆಗಿದೆ ಅಂತ. ಇಷ್ಟ ಆದರೆ ಸಾಕು ಮೆಂತ್ಯ ಕಾಳುಗಳು. ಇದನ್ನು ತಗೊಂಡು ಪಾಸ್ ಮಾಡು. ಈಗ ಏನು ಹುರ್ಕೊಂಡಿದ್ದೀವಿ ಮೆಂತ್ಯ ಕಾಳುಗಳನ್ನ ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕೋತಾ ಇದ್ದೀನಿ ಗೈಸ್. ಸೊ ಇಷ್ಟೇ ಗೈಸ್. ನೆಕ್ಸ್ಟ್ ಹಾಕೋತಾ ಇರೋದು ಕಪ್ಪು ಜೀರಿಗೆನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಟೂ ಸ್ಪೂನ್ ಯೂಸ್ ಮಾಡ್ತಾ ಇದ್ದೀನಿ. ಮೆಂತ್ಯ ಎಷ್ಟು ತಗೊಂಡಿದೆ ಅಷ್ಟೇ ಕ್ವಾಂಟಿಟಿ ಕಪ್ಪು ಜೀರಿಗೆ ತಗೊಂಡಿದ್ದೀನಿ. ಇದು ಕೂಡ ಅಷ್ಟೇ ಸಿಮ್ಮಲ್ಲಿ ನೀವು ಇದನ್ನು ಫ್ರೈ ಮಾಡ್ಕೋಬೇಕು, ಅಂದರೆ ಹುರ್ಕೋಬೇಕು. ಇದು ಅಷ್ಟೇ, ಅಂದರೆ ತುಂಬ ಸೀಸ್ಬೇಡಿ ಗೈಸ್, ಸೀಸಿದ್ರೆ ಚೆನ್ನಾಗಿರಲ್ಲ. ಸ್ವಲ್ಪ ಜಸ್ಟು ಬ್ರೌನಿಶ್ ಥರ ಆದರೆ ಸಾಕು ಕಾಳುಗಳು. ಗೈಸ್ ನೋಡಿ, ಇದು ಕೂಡ ಆಗಿದೆ. ಈ ಕಪ್ಪು ಜೀರಿಗೆ ಕೂಡ ಸಿಡಿತಾ ಇದೆ. ಇದು ಕೂಡ ಸಿಡಿತಾ ಇದೆ ಅಂದರೆ ಇದು ಆಗಿದೆ ಅಂತ ಅರ್ಥ. ಇದನ್ನು ಕೂಡ ಮಿಕ್ಸಿ ಗ್ರೈಂಡರ್ಗೆ ಹಾಕೋಬೇಕು. ಮೆಂತ್ಯ ಕಾಳು ಮತ್ತು ಕಪ್ಪು ಜೀರಿಗೆನ ಹುರ್ಕೊಂಡಿರೋದನ್ನ ರುಬ್ಕೊಳ್ಳೋಣ. ತರಿಯಾಗಿ ರುಬ್ಕೊಂಡ್ರೆ ಸಾಕು, ತರ್ಟಿ ಸೆಕೆಂಡ್ಸ್ಗೆ. ಹ್ಞೂ ಎಸ್, ನಾನೊಂದು ಬೌಲ್ ಇಟ್ಕೊಂಡಿದ್ದೀನಿ, ಕಾಯ್ತಾ ಇದೆ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ಕೊಬ್ಬರಿ ಎಣ್ಣೆನ ನಾನೊಂದು ಬಟ್ಲು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ, ಪ್ಯೂರ್ ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲು. ನೋಡಿ, ಆಲ್ರೆಡಿ ಅದು ಕಾದಿದ್ದಕ್ಕೆ ಎಣ್ಣೆ ಹಾಕಿದ ತಕ್ಷಣ ಅದು ಕುದಿ ಬರ್ತಾ ಇದೆ. ಸೊ ಇವಾಗ ನಾನು ಏನು ರುಬ್ಬಿಟ್ಕೊಂಡಿದ್ದೀನಿ ಗಾಯ್ಸ್, ಈ ಮೆಂತ್ಯ ಕಾಳು ಮತ್ತು ಕಪ್ಪು ಜೀರಿಗೆ ನೋಡಿ ಈ ಥರ ಆಗಿದೆ. ತುಂಬಾ ಅದ್ರ ಸ್ಮೆಲ್ಲು ಅಷ್ಟೇ ಗಾಯ್ಸ್, ತುಂಬಾ ಚೆನ್ನಾಗಿದೆ, ಘಮ ಘಮ ಅನ್ನತ್ತೆ, ತುಂಬ ಚೆನ್ನಾಗಿದೆ. ಇದನ್ನು ಜಸ್ಟ್ ಈ ಆಯಿಲ್ಗೆ ಹಾಕೋಬೇಕು. ನಾನು ಒನ್ ಟೇಬಲ್ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಈ ಕೊಬ್ಬರಿ ಎಣ್ಣೆಗೆ ಅದು ಕಂಪ್ಲೀಟ್ ಮಿಕ್ಸ್ ಆಗಬೇಕು ಗೈಸ್. ಈ ಥರ ಕಂಪ್ಲೀಟ್ ಮಿಕ್ಸ್ ಆಗಲಿ ಮತ್ತು ಕುದಿ ಬರಬೇಕು. ಅಲ್ಲಿ ತನಕ ಇದನ್ನು ನೀವು ಸಿಮ್ಮಲ್ಲೇ ಬೇಯಿಸ್ಕೊಳ್ತಾ ಬರಬೇಕು. ಯಾಕೆ ಅಂದರೆ ಮೆಂತ್ಯ ಕಾಳುಗಳು ಮತ್ತು ಕಪ್ಪು ಜೀರಿಗೆ ಅಂಶ ಎಲ್ಲ ಕೂಡ ಈ ಹೇರ್ ಆಯಿಲ್ಗೆ ಹಿಡಿಬೇಕು ಅಂತ. ಮತ್ತು ಆಯಿಲು ಅಷ್ಟೇ ಗೈಸ್, ತುಂಬಾ ಘಮ ಘಮ ಅನ್ನತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಈ ಆಯಿಲು. ಗಮ್ ಅಂತ ಇದೆ, ಅದು ಕುದಿ ಬರ್ತಾ ಇದ್ದಾಗಲೇ ಘಮ ಘಮ ಅಂತ ಇದೆ, ಅಷ್ಟು ಚೆನ್ನಾಗಿದೆ ನೋಡಿ. ಈ ಥರ ನೊರೆ ಬರ್ತಿದೆ ಅಂದರೆ ಆಯಿಲು ರೆಡಿ ಆಗ್ತಾ ಇದೆ ಅಂತ ಅರ್ಥ. ಸೊ ಸಿಮ್ಮಲ್ಲೇ ಇದನ್ನು ಬೇಯಿಸ್ಕೊಳ್ಳಿ.
ಸಿಮ್ಮಲ್ಲೇ ಬೇಯಿಸ್ಕೋಬೇಕು, ಜಾಸ್ತಿ ಉರಿ ಹಾಕಿದ್ರೆ ಸೀದೋಗ್ಬಿಡುತ್ತೆ. ನೋಡಿ, ನೊರೆ ಬರ್ತಿದೆ ಅಂದರೆ ಆಲ್ರೆಡಿ ಆಯಿಲ್ ಆಗ್ತಾ ಇದೆ ಅಂತ. ಇದಕ್ಕೆ ಗೈಸ್ ನಾನೇನು ಕರಿ ಲೀವ್ಸ್ ತಗೊಂಡಿದ್ದೀನಿ ಅಂದರೆ ಕರಿಬೇವು ಎಲೆ ಎಲೆಗಳನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಸ್ವಲ್ಪ. ನೋಡಿ, ಆ ಕರಿಬೇವಿನ ಅಂಶ ಕೂಡ ಆಯಿಲ್ಗೆ ಹಿಡಿಬೇಕು, ಅದಕ್ಕೆ ಸಿಮ್ಮಲ್ಲೇ ತಿರ್ ತಿರ್ಸ್ಕೊತಾ ಇರಿ, ಈ ಥರ ಬಾಡಿಸ್ಕೊತಾ ಇರಬೇಕು ಆಯಿಲ್ನ. ಫೈನಲಿ ಆಯಿಲ್ ರೆಡಿ ಆಯಿತು. ಇದನ್ನು ಒಂದು ಕಂಟೈನರ್ಗೆ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ ಗಾಯ್ಸ್. ನೋಡಿ, ಆಯಿಲ್ ಎಷ್ಟು ಕಲರ್ ಚೇಂಜ್ ಆಗಿ ಎಷ್ಟು ಬಂದಿದೆ ಅಂತ. ಆ ಮೆಂತ್ಯ ಕಾಳಿನ ಅಂಶ, ಕಪ್ಪು ಜೀರಿಗೆ ಅಂಶ, ಅದ್ರ ಸ್ಮೆಲ್ಲೆಲ್ಲ ಹಿಡ್ಕೊಬಿಡ್ತು ಆಯಿಲ್ಗೆ. ಎಷ್ಟು ಬ್ಲ್ಯಾಕಾಗಿ ಬಂದಿದೆ ಆಯಿಲು, ನೀವೇ ನೋಡ್ತಾ ಇರ್ಬೋದು. ನೋಡಿ ಗೈಸ್, ತುಂಬಾ ಚೆನ್ನಾಗಿ ಬಂದಿದೆ ಆಯಿಲು. ತುಂಬಾ ಈಸಿ ಗೈಸ್, ಒಂದು ಫೈವ್ ಮಿನಿಟ್ಸಲ್ಲೇ ಮಾಡ್ಕೊಬಿಡ್ಬೋದು ಆಯಿಲ್ನ. ಇದನ್ನು ಯಾವ ಥರ ಹಚ್ಕೊಳ್ಳೋದು ಅಂತ ನಿಮ್ಗೆ ಇವಾಗ ತೋರಿಸ್ತೀನಿ, ಬನ್ನಿ ಗೈಸ್. ಫೈನಲಿ ಆಯಿಲ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು ಯಾವ ಥರ ಹಚ್ಕೊಳ್ಳೋದಂತ ತೋರಿಸ್ತಾ ಹೋಗ್ತೀನಿ. ತುಂಬಾ ಗುಡ್ ರಿಸಲ್ಟ್ ಸಿಗುತ್ತೆ ಗೈಸ್. ನೋಡಿ, ಆಯಿಲ್ನ ನೀವು ಯಾವಾಗಲೂ ರೂಟ್ಗೆ ಅಪ್ಲೈ ಮಾಡ್ಕೋಬೇಕು. ನಾನು ಈ ಥರ ಪಾರ್ಟಿಷನ್ ಮಾಡ್ಕೊಂಡಿದ್ದಿಲ್ಲ, ಈ ಥರ ಪಾರ್ಟಿಷನ್ ಮಾಡಿಕೊಂಡು ಹೇರ್ನ ಈ ಥರ ರೂಟ್ಗೆ ಹಚ್ತಾ ಹೋಗಿ ಗೈಸ್. ನಿಮ್ಮ ಹೇರ್ ವಾಲ್ಯೂಮ್ ಏನಾದರೂ ಕಡಿಮೆ ಆಗಿದ್ರು ಕೂಡ ಈ ಥರ ರೂಟ್ಸ್ಗೆ ನೀವು ಅಪ್ಲೈ ಮಾಡ್ಕೊಂಡು ಬಂದರೆ ಬೇಗ ಹೇರ್ ಗ್ರೋತ್ ಆಗುತ್ತೆ. ತೆಳು ಇರೋ ಕೂದಲು ಕೂಡ ಮಂದ ಆಗುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ ಹೇರು. ಸೊ ಈ ಥರ ಹಚ್ಕೊಳ್ತಾ ಹೋಗ್ಬೇಕು ನೀವು. ನಾನು ಯಾವ ಥರ ಹಚ್ಕೊಳ್ತೀನಿ ಅಂತಲೇ ನಿಮಗೆ ಡೈರೆಕ್ಟಾಗಿ ತೋರಿಸ್ತಾ ಇರೋದು ಗೈಸ್, ಯಾಕೆಂದರೆ ನಿಮ್ಮ ಹೇರು ಕೂಡ ಬೇಗ ಗ್ರೋತ್ ಆಗುತ್ತೆ ಅಂತ. ಬರೀ ಮೇಲೆ ಮೇಲೆ ಹಚ್ಕೊಂಡ್ರೆ ಅದು ಯೂಸ್ ಆಗಲ್ಲ ಆಯಿಲು. ಸೊ ಒಳಗಡೆ ಬುಡಕ್ಕೆ ನೀವು ಹಚ್ಬೇಕು ಹೇರ್ ಆಯಿಲ್ನ. ನಾನು ಹಚ್ಕೋತಾ ಇದ್ದೀನಲ್ಲ, ಹಿಂಗೆ ಹಚ್ಕೊಳ್ಳಿ, ಪಾರ್ಟ್ ಬೈ ಪಾರ್ಟ್ ಹಚ್ಕೊಳ್ಳಿ. ಆವಾಗ ತುಂಬ ಚೆನ್ನಾಗಿ ಹೇರು ಬೇಗ ಗ್ರೋತ್ ಆಗುತ್ತೆ. ಹೇರು ಫಾಲ್ ಆಗಿರುತ್ತೆ ಅಂಥ ಜಾಗದಲ್ಲಿ ಆಯಿಲ್ ಅಪ್ಲೈ ಮಾಡ್ಕೊಳ್ಳಿ ಜಾಸ್ತಿ, ಯಾಕೆಂದರೆ ಹೇರ್ ಬೇಗ ಗ್ರೋತ್ ಆಗೋಕ್ಕೆ ಆಯಿಲು ಬೇಗ ಹೆಲ್ಪ್ ಮಾಡುತ್ತೆ. ಅದಕ್ಕೋಸ್ಕರ ಆಯಿಲ್ನ ಎಲ್ಲಿ ಹೇರ್ ಫಾಲ್ ಆಗಿರುತ್ತೆ ಅಂಥ ಜಾಗದಲ್ಲಿ ಜಾಸ್ತಿ ಅಪ್ಲೈ ಮಾಡ್ಕೊಳ್ಳಿ ಗೈಸ್.
ನಾನು ಯಾವ ಥರ ಪಾರ್ಟ್ ಬೈ ಪಾರ್ಟ್ ಹಚ್ಕೋತಾ ಇದ್ದೀನಿ ಅದೇ ಥರ ಹಚ್ಕೊಳ್ಳಿ. ಈ ಥರ ಫುಲ್ ಹೇರ್ ಹಚ್ಕೋಬೇಕು, ಕೂಡ ಹಚ್ಕೋಬೇಕು. ತುದೀಲಿ ಹೇರು ಒಡೆದಿರುತ್ತೆ, ಅದು ಕೂಡ ಬೆಳೆಯುತ್ತೆ. ಹೇರ್ ತುದಿಗೂ ಕೂಡ ಈ ಥರ ಅಪ್ಲೈ ಮಾಡ್ಕೋಬೇಕು. ಈ ಥರ ಅಪ್ಲೈ ಮಾಡ್ಕೋಬೇಕು ಹೇರ್ ತುದಿಗೆ. ಹೇರ್ ತುದಿ ಒಡೆತನೂ ಕೂಡ ಕಡಿಮೆ ಮಾಡುತ್ತೆ ಈ ಆಯಿಲು. ಈ ಥರ ಅಪ್ಲೈ ಮಾಡ್ಕೊಳ್ಳಿ. ಈ ಥರನೇ ಅಪ್ಲೈ ಮಾಡ್ಕೋಬೇಕು ಗೈಸ್. ಈ ಥರ ಫುಲ್ ಆ ಬುಡದಿಗೆ ಹಚ್ಕೊಳ್ಳಿ ಗೈಸ್. ಈ ಥರ ಹಚ್ಕೊಳ್ಳಿ. ಹಚ್ಕೊಂಡಾದ್ಮೇಲೆ ಒಂದು ಐದು ನಿಮಿಷ ಆದರೂ ಈ ಥರ ಮಸಾಜ್ ಮಾಡ್ಕೋಬೇಕು. ಯಾಕೆ ಅಂದರೆ ನಾವು ಆಯಿಲ್ ಹಚ್ಕೊಂಡಿರೋದು ಬುಡಕ್ಕೆ ಇಳಿಬೇಕು. ಅದಕ್ಕೋಸ್ಕರ ನೀವು ಒಂದು ಫೈವ್ ಮಿನಿಟ್ಸ್ ಆದರೂ ಈ ಥರ ಮಸಾಜ್ ಮಾಡ್ಕೊಳ್ಳಿ. Because ಬೇಗ ಹೇರ್ ಗ್ರೋತ್ ಆಗಲಿ ಅಂತ ಈ ಥರ ಮಸಾಜ್ ಮಾಡಿಕೊಂಡ್ರೆ ಎಲ್ಲ ರೂಟ್ಸ್ಗೂ ಕೂಡ ಇಳಿಯುತ್ತೆ ಹೇರು, ಬೇಗ ಗ್ರೋತ್ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊಳ್ಳಿ. ಮಸಾಜ್ ಮಾಡಿಕೊಂಡು ಮಿನಿಮಮ್ ಅಂದರು ಗೈಸ್ ಈ ಹೇರು ಆಯಿಲು ನೆನಿಬೇಕು ಕೂದಲಿಗೆ. One hour or two hours ಆದರೂ ನೆನೆಗೆ ಬಿಡಬೇಕು ನೀವು. ಸೊ ನಾನು ಈ ಥರ ಈಗ ಹಚ್ಕೊಂಡಿದ್ದೀನಲ್ಲ, ಇದನ್ನು ನಾನು ಮಿನಿಮಮ್ ಅಂತ ಅಂದರೂ ಒನ್ ಅವರ್ ನೆನೆಯಕ್ಕೆ ಬಿಡ್ತೀನಿ. ಈ ಥರ ಫುಲ್ ಈ ಥರ ಹೇರ್ನ ಹಿಂಗೆ ಕಟ್ಕೊಳ್ಳಿ. ಕಟ್ಕೊಂಡು ಮಿನಿ ಈ ಥರ ಕಟ್ಕೊಂಡು ಗೈಸ್ ಒಂದು ಮಿನಿಮಮ್ ಆದರೂ ಒನ್ ಅವರ್ ಆದರೂ ಈ ಆಯಿಲು ಹೇರ್ಗೆ ಇಳಿಬೇಕು. One hour or two hours ಬಿಟ್ಟು ನೀವು ನಾರ್ಮಲಿ ಆ ಶಾಂಪು ಆರ್ ಸೀಗೆಕಾಯಿ ಹಾಕ್ಕೊಂಡು ಸ್ನಾನ ಮಾಡ್ಕೋಬೋದು. ಇದು not only girls, boys ಕೂಡ ಇದು ಅಪ್ಲೈ ಮಾಡ್ಕೊಳ್ಳಿ, ತುಂಬಾ ಗುಡ್ ರಿಸಲ್ಟ್ ಸಿಗುತ್ತೆ ಗೈಸ್. ಸೊ ಇದು ಒನ್ ಅವರ್ ಬಿಟ್ಟು ನಾನು ಸ್ನಾನ ಮಾಡಿ ನಿಮ್ಗೆ ತೋರಿಸ್ತೀನಿ ನನ್ನ ಹೇರ್ ಯಾವ ಥರ ಬಂದಿದೆ ಅಂತ ನಿಮ್ಗೆ ಲೈವಲ್ಲೇ ಗೊತ್ತಾಗುತ್ತೆ ಗೈಸ್. ನೋಡಿ, ಈಗ ಜಸ್ಟ್ ನಾನು ಸ್ನಾನ ಮಾಡ್ಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಬಂದೆ. ನನ್ನ ಹೇರ್ ಎಷ್ಟು ಶೈನಿಯಾಗಿ ಎಷ್ಟು ಸಿಲ್ಕಿ ಹೇರ್ ಥರ ಕಾಣಿಸ್ತಾ ಇದೆ ಅಂತ ನೀವೇ ನೀವೇ ನೋಡ್ಬೋದು. ಎಷ್ಟು ಚೆನ್ನಾಗಿ ಬಂದಿದೆ ಹೇರು. ಸೊ ನಿಮಗೂ ಅಷ್ಟೇ ಗೈಸ್, ನೀವು ಇದೇ ಥರ ಈ ಆಯಿಲ್ನ ವೀಕ್ಲಿ ಟೂ ಟೈಮ್ಸ್ ಹಚ್ಕೊಂಡು ಬಂದ್ಬಿಟ್ರೆ ನಿಮ್ಮ ಹೇರು ಕೂಡ ಇದೇ ಥರನೇ ಗುಡ್ ರಿಸಲ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಲೈವ್ ಆಗೇ ತೋರಿಸ್ತೆ ಈ ಆಯಿಲ್ ಹಚ್ಕೊಳ್ಳೋದೆಲ್ಲ ತುಂಬಾ ಈಸಿ ಗೈಸ್. ನೀವು ಜಸ್ಟ್ ಒಂದು ಟ್ವೆಂಟಿ ಮಿನಿಟ್ಸ್ ನಿಮ್ಮ ಹೇರ್ ಕೇರ್ ಮಾಡೋದಕ್ಕೆ ಟೈಮ್ ಕೊಟ್ಬಿಟ್ರೆ ಸಾಕು, ಆರಾಮಾಗಿ ನಿಮ್ಮ ಹೇರು ಇದೇ ಥರನೇ ಗ್ರೋತ್ ಆಗುತ್ತೆ. ನೀವು ಎಲ್ಲಿ ಹೇರ್ ಫಾಲ್ ಆಗಿರುತ್ತೆ ಅಂಥ ಜಾಗದಲ್ಲೆಲ್ಲ ಈ ಹೇರ್ ಆಯಿಲ್ನ ಹಚ್ಕೊಂಡು ಬಂದು ಈ ವೀಕ್ಲಿ ಟೂ ಟೈಮ್ಸ್ ಹಚ್ಚಿದ್ರೆ ಸಾಕು, ನಿಮ್ಗೆ ಗುಡ್ ರಿಸಲ್ಟ್ ಸಿಗುತ್ತೆ ಗೈಸ್. ನೋಡಿ ನನ್ನ ಹೇರ್ ಎಷ್ಟು ಚೆನ್ನಾಗಿ ಸಿಲ್ಕಿ ಹೇರ್ ಥರ ಕಾಣಿಸ್ತಾ ಇದೆ ಅಂತ. ತುಂಬಾನೇ ಬೆಸ್ಟ್ ರಿಸಲ್ಟ್ ಕೊಡುತ್ತೆ ಗೈಸ್ ಈ ಹೇರ್ ಆಯಿಲ್. ತುಂಬಾನೇ ಈಸಿ, ನೀವು ಒಂದು ಫೈವ್ ಮಿನಿಟ್ಸಲ್ಲಿ ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು.
ಗೈಸ್ ನೋಡಿ, ತುಂಬ ಚೆನ್ನಾಗಿ ಬಂತು. ಸೊ ನೀವು ಟ್ರೈ ಮಾಡಿ ಗೈಸ್, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ ಹಂಡ್ರೆಡ್ ಪರ್ಸೆಂಟು. Because ಇದು ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಿರಲಿ ಏನೂ ಕೂಡ ಬರೋದಿಲ್ಲ ಹೇರ್ಗೆ. ನಿಮ್ದು ಹೇರ್ ವಾಲ್ಯೂಮ್ ಕಡಿಮೆ ಆಗಿದ್ರು ಕೂಡ ನಿಮ್ಮ ಹೇರ್ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಆ್ಯಂಡ್ ನಿಮಗೆ ಹೇರ್ ದಪ್ಪ ಆಗಬೇಕು, ತುಂಬ ತೆಳು ಇದೆ ಅಂಥವರೆಲ್ಲ ಈ ಹೇರ್ ಆಯಿಲ್ ಹಚ್ಕೋಬೋದು. Because ತೆಳು ಇದ್ರೂ ಕೂಡ ಹೇರು ಮಂದವಾಗಿ ಬೆಳೆಯುತ್ತೆ. ಸೊ ನೋಡಿ, ತುಂಬಾ ಈಸಿ ಗೈಸ್. ನೀವೊಂದು ಐದು ನಿಮಿಷ ನೀವು ಟೈಮ್ ಕೊಟ್ಬಿಟ್ಟು ಈ ಹೇರ್ ಆಯಿಲ್ನ ಪ್ರಿಪೇರ್ ಮಾಡಿಕೊಂಡ್ರೆ, ಜಸ್ಟ್ ಒನ್ ಅವರ್ ನೆನೆಸಿದ್ರೆ ಸಾಕು ಹೇರ್ನ. ಆಫ್ಟರ್ ಸ್ನಾನ ಮಾಡ್ಕೊಳ್ಳಿ. ಹೇರ್ ಯಾವುದು ನೀವು ಯಾವ್ದು ಯೂಸ್ ಮಾಡ್ತೀರಾ ಆ ಶಾಂಪು ಅವ್ರ ಸೀಗೆಕಾಯಿ ಹಾಕೊಂಡು ನೀವು ಸ್ನಾನ ಮಾಡ್ಕೊಂಡ್ರೆ ಸಾಕು. ಸೊ ಈ ಥರ ಬರುತ್ತೆ ಗೈಸ್. ನಾನು ಸ್ನಾನ ಮಾಡ್ಕೊಂಡ್ಮೇಲೆ ಈ ಥರ ಆಯಿತು ನನ್ನ ಹೇರು. ತುಂಬ ಚೆನ್ನಾಗಿದೆ ಗೈಸ್, ನೀವು ಒಂದ್ಸಲ ಟ್ರೈ ಮಾಡಿ ಗೈಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ. ಆ್ಯಂಡ್ ಆಲ್ಸೋ ಯಾರಿಗೆ ಯಾವ ಥರ ವಿಡಿಯೋ ಬೇಕು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಅದೇ ಥರನೇ ಕಂಟೆಂಟ್ ವಿಡಿಯೋನ ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಒಳ್ಳೇದಾಗಲಿ ಗೈಸ್. ನೆಮ್ಮದಿಯಾಗಿರಿ, ಚೆನ್ನಾಗಿರಿ, ಹೆಲ್ತ್ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾ, ಟೇಕ್ ಕೇರ್ ಆಲ್. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ ಅಂತ ಹೇಳ್ತಾ, ಬಾಯ್ ಗೈಸ್, ಟೇಕ್ ಕೇರ್.